ಮುಂಬೈ ಪಶ್ಚಿಮ ಉಪನಗರ ಬೋರಿವಲಿ ಪರಿಸರದಲ್ಲಿ ಕಳೆದ 13 ವರ್ಷಗಳಿಂದ ಕರಾವಳಿ ಕರ್ನಾಟಕದ ತುಳುವರನ್ನು ಒಗ್ಗೂಡಿಸಿ ತುಳು ಭಾಷೆ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುತ್ತಿರುವ Tulu Sangha Borivali ಇದರ 13ನೇ ವಾರ್ಷಿಕೋತ್ಸವ ಮಾರ್ಚ್ 23ರಂದು ಸಂಜೆ ಬೋರಿವಲಿ ಪಶ್ಚಿಮ ಗ್ಯಾನ್ ಸಾಗರ್ ಅಂಪಿ ಥಿಯೇಟರ್ನ ತೆರೆದ ಸಭಾಂಗಣದಲ್ಲಿ ಸಡಗರದಿಂದ ಜರುಗಿತು. ಸದಸ್ಯರ ಮಕ್ಕಳ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ವಾರ್ಷಿಕೋತ್ಸವ ಆರಂಭವಾಯಿತು.
Come now, follow my lead. Gama pa ma gama ma, gama pa ma gama sa, gama pa ma gama ma, gama pa ma gama sa.
जिया जले जा जले नैनो तले, धुआं चले धुआं चले, रात भर धुआं चले। जानू ना जानू ना जानू ना सके रे, जिया जले जा जले नैनो तले, धुआं चले धुआं चले, रात भर धुआं चले। जानू ना जानू ना जानू ना सके रे, जिया जले जा जले।
ಹೊಸ ಬಾಳ ಬಾಗಿಲಲ್ಲಿ ನಾನೀ ದಿನ ನಿಲ್ತಿರುವ ವೇಳೆಯಲ್ಲಿ ಏಕೈ ಮನ ವಾಗ್ವರ್ತದಂತೆ ನಮ್ಮ ಈ ಮೈಮನ, ವಾಗ್ವರ್ತದಂತೆ ನಮ್ಮ ಈ ಮೈಮನ, ಜೊತೆ ಸೇರಲು ಜೀವನ ಪಾವನ. ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ, ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ.
ಮಹಿಷಾಮರ್ದಿನಿ ಗ್ರೂಪ್ನವರು ಕುಣಿತ ಭಜನೆ ಪ್ರಸ್ತುತಪಡಿಸಿದರು.
ಬಂದ ನೋಡಿ ಗೋಪವೃಂದದಿ ಆನಂದಿಸುತ್ತ ಬಂದ ನೋಡಿ. ಬಂದ ಕೃಷ್ಣ ಆಹಾ ಬಂದ ಕೃಷ್ಣ, ಬಂದ ಕೃಷ್ಣ ಚಂದದಿಂದ ಬಂದ ನೋಡಿ, ಗೋಪವೃಂದದಿ ಆನಂದಿಸುತ್ತ ಬಂದ ನೋಡಿ. ಬಂದ ಕೃಷ್ಣ ಚಂದದಿಂದ ಬಂದ ನೋಡಿ, ಗೋಪವೃಂದದಿ ಆನಂದಿಸುತ್ತ ಬಂದ ನೋಡಿ, ಬಂದ ನೋಡಿ, ಬಂದ ನೋಡಿ. ಗೋವಮೇವ ನೀವ ದೇವ ಬಂದ ನೋಡಿ, ಗೋವಮೇವ ನೀವ ದೇವ ಬಂದ ನೋಡಿ, ದೇವತಾ ವಾದ್ಯಗಳಿಂದ ಬಂದ ನೋಡಿ, ದೇವತಾ ವಾದ್ಯಗಳಿಂದ ಬಂದ ನೋಡಿ, ಗೋವಮೇವ ನೀವ ದೇವ ಬಂದ ನೋಡಿ, ದೇವತಾ ವಾದ್ಯಗಳಿಂದ ಬಂದ ನೋಡಿ. ಬಂದ ಕೃಷ್ಣ ಆಹಾ ಬಂದ ಕೃಷ್ಣ, ಬಂದ ಕೃಷ್ಣ ಚಂದದಿಂದ ಬಂದ ನೋಡಿ, ಗೋಪವೃಂದದಿ ಆನಂದಿಸುತ್ತ ಬಂದ ನೋಡಿ. ಬಂದ ಕೃಷ್ಣ ಚಂದದಿಂದ ಬಂದ ನೋಡಿ, ಗೋಪವೃಂದದಿ ಆನಂದಿಸುತ್ತ ಬಂದ ನೋಡಿ, ಬಂದ ನೋಡಿ, ಬಂದ ನೋಡಿ. ಪಾಪ ಕೋಪ ಗೋಪ ರೂಪ ಬಂದ ನೋಡಿ, ಪಾಪ ಕೋಪ ಗೋಪ.
ಈ ಸಂದರ್ಭ ಉಪಸ್ಥಿತರಿದ್ದ ಸ್ಥಳೀಯ ಶಾಸಕಿ ಮನೀಷಾ ಚೌಧರಿ ಶುಭ ಕೋರಿದರು.
अपनी कर्मभूमि जन्मभूमि छोड़ के मुंबई में आने वाले सभी समाज के लोगों को एक साथ लाने का काम बोरीवली तुलु संघ कर रहा है, इसीलिए उनका भी मैं हृदय से अभिनंदन करती हूँ। क्योंकि हर एक जब भी कोई भी आदमी रहता है, अमेरिका में गए तो आपको ऑल इंडियन एक साथ हो जाते हैं। अगर आप मुंबई में रहते हैं तो ऑल तुलु का इकट्ठा होते हैं। तो बोरीवली में है तो बोरीवली के सभी तुलु एक हो रहे हैं। इसीलिए ये जो है वो प्रेम है, स्नेह है। इसीलिए आप सभी ने जो आयोजन किया है और हर साल आप आयोजन करते हैं, इसीलिए आप सभी को मैं शुभकामनाएं देती हूँ। धन्यवाद।
ಸಂಘದ ಗೌರವ ಕಾರ್ಯದರ್ಶಿ ರಜಿತ್ ಸುವರ್ಣ ಮತ್ತು ಬಳಗದವರ ಕವ್ವಾಲಿ ಅಂದಿನ ವಿಶೇಷ ಆಕರ್ಷಣೆಯಾಗಿತ್ತು.
यहाँ मुसाफिर है, बेसराए पानी है, चार रोज की मेहमा तेरी जिंदगानी है। धन जमीन जर जेवर कुछ न साथ जाएगा, खाली हाथ आया है खाली हाथ जाएगा। जान कर भी अनजाने बन रहा है दीवाने, अपनी उम्र पानी पर तन रहा है दीवाने। आज तक ये देखा है पाने वाला खोता है, जिंदगी को जो समझा जिंदगी पे रोता है। मिटने वाली दुनिया का एतबार करता है, क्या समझ के आखिर तू इससे प्यार करता है। अपनी अपनी फिक्रों में जो भी है वो उलझा है। जिंदगी जिंदगी हकीकत में क्या है कौन समझा है। आज समझ ले, आज समझ ले कल ये मौका हाथ न तेरे आएगा, वो गफलत के नींद में सोने वाले धोखा खाएगा।
चढ़ता सूरज धीरे धीरे ढलता है, ढल जाएगा, ढल जाएगा, ढल जाएगा, ढल जाएगा।
ಬಳಿಕ ನಡೆದ ಸಭಾ ಕಾರ್ಯಕ್ರಮವನ್ನು ಸಂಘದ ಅಧ್ಯಕ್ಷ ಕರುಣಾಕರ್ ಎಂ ಶೆಟ್ಟಿ, ಗೌರವ ಅಧ್ಯಕ್ಷ ಡಾಕ್ಟರ್ ವಿರಾರ್ ಶಂಕರ್ ಶೆಟ್ಟಿ ಮತ್ತು ಅತಿಥಿ ಗಣ್ಯರು ದೀಪ ಬೆಳಗಿ ಚಾಲನೆ ನೀಡಿದರು. ಅಧ್ಯಕ್ಷರಾದ ಕರುಣಾಕರ್ ಎಂ ಶೆಟ್ಟಿ ಎಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತಿಸಿದರು.
ಈ ನಮ್ಮ 13ನೇ ವರ್ಷದ ಕಾರ್ಯಕ್ರಮ. ಎಂಕುಲು 13 ವರ್ಷ ಕರೀದು 14ನೇ ವರ್ಷಕ್ಕೆ ಕಾರ್ದೀತ ಈತೆ. ಒಂದು 13ನೇ ವರ್ಷ ಕಂಪ್ಲೀಟ್ ಆತಂದು 14ನೇ ವರ್ಷಕ್ಕೆ ಎಂಕುಲು ಕಾರ್ದೀತ. ಈ ನಮ್ಮ 14 ವರ್ಷಡು ಈ ತುಳು ಸಂಘ ಎತ್ತ ದುಂಬುಲ ದುಂಬುದ ಪ್ರೆಸಿಡೆಂಟ್ನಗುಲ್ಲ ಇತ್ತೇರು. ನಮ್ಮ ಫೌಂಡರ್ ಪ್ರೆಸಿಡೆಂಟ್ ವಾಸುಪುತ್ರನ್, ಐಡ್ಬಕ ಪ್ರಕಾಶ್ ಪೇಟೆ ಮನೆ ಮಾತೆರ್ಲ ಅಕಲಕಲ ಕಾಂಟ್ರಿಬ್ಯೂಷನ್ ಮಲ್ತು ಸಂಘನ ಇಡಿಮಟ್ಟೆ ಕನದರು. ಐಡ್ ಬೊಕ ನಮ್ಮ ಅವೇನು ದುಂಬುಕೊನ ಒಂದುಲ್ಲ. ಅಂಡ ಈ ಮಾತ ಪ್ರಯತ್ನಡ್ ಎಂಕಲೆಗ್ ಬರಿಯಾದ ಉಂತಿನ ಶಂಕರಣ್ಣೆ. ಶಂಕರಣ್ಣೆಗೆ ಯಾಪಲ ಆರು ಇನಿ ಊರುಡಿತ್ತನ್ನ ಎಲ್ಲೆ ಡೆಲ್ಲಿ ಡಿಪ್ಪರು ಕೂಡ ಒಂಜಿ ಬೇತೆ ದಿಕ್ಕು ಡಿಪ್ಪರು. ಆಂಡ ಆರನ್ ಹೊರ ಪತ್ತರೆ ಬಾರಿ ಬಂಗ ಆಪುಂಡು. ಆರು ಪನ್ಪೆರ್, ಎಂಕ್ ಪುರ್ಸೊತಿಜಿ, ನಿಗುಲು ತೂಲೆ, ನಿಗುಲು ಬೇತೆ ಏನೆಲ್ಲ ವ್ಯವಸ್ಥೆ ಮಲ್ಪಲೆ. ಆಂಡ ಎಂಕುಲಾರೇನ್ ಬುಡ್ರೆ ತಯಾರಿಜ್ಜ. ಅಂಚ ನನಲ ಆರು ಎಂಕಲ್ನ ಒಟ್ಟುಡೆ ಉಂತೋಡು. ದಾಯೆ ಪಂಡ ಆರು ಒಂಜಿ ಇತ್ತಂಡ ಸಚಿನ್ ಪಂಡಿಲಕ್ಕ ಎಂಕಲೆಗ್ ಆನೆದ ಬಲ. ಆ ಎಂಕುಲು ಓಲ ಒಂಜಿ ಕಾರ್ಯಕ್ರಮ ಮಲ್ಪನಗ ಶಂಕರಣ್ಣನ ಪುದರ್ ಅಂಜನಿ ಗೋಪಾಲಣ್ಣನ ಪುದರ್ ಪಂಡದ ಎಂಕುಲು ದುಂಬು ಪೋವೊಂದುಲ್ಲ. ಇನಿ ಮುಟ್ಟ ಅಕಲ್ನ ರಡ್ಡು ಪುದರ್ಡೆ ಎಂಕಲ್ನ ತುಳು ಸಂಘಗ್ ಬಾರಿ ಒಂಜಿ ಬೆರಿಸಾಯ ತಿಕ್ಕುದುಂಡು. ಅಂಚಾದ್ ಅಕುಲು ನನ ದುಂಬುಲ ಎಂಕಲೆಗ್ ಇಂಚನೆ ಅಕಲ್ನ ಸಹಾಯ ಮಲ್ಪೊಡು ಪಂದೆನ್ನ ಅನುರೋಧನೆ.
ಮುಖ್ಯ ಅತಿಥಿ ಬಂಟರ ಸಂಘ ಮುಂಬಯಿಯ ಮಹಿಳಾ ವಿಭಾಗದ ಮಾಜಿ ಕಾರ್ಯಾಧ್ಯಕ್ಷೆ ಉಮಾ ಕೆ ಶೆಟ್ಟಿ, ಗೌರವ ಅತಿಥಿಗಳಾದ ಕನ್ನಡ ಸಂಘ ಸೂರತ್ನ ಮಾಜಿ ಅಧ್ಯಕ್ಷ ರಾಧಾಕೃಷ್ಣ ಶೆಟ್ಟಿ, ಭಾರತ್ ಬ್ಯಾಂಕಿನ ಕಾರ್ಯಾಧ್ಯಕ್ಷ ಸೂರ್ಯಕಾಂತ್ ಜೆ ಸುವರ್ಣ ಅವರನ್ನು ಗೌರವಿಸಲಾಯಿತು. ಇದೇ ಸಂದರ್ಭ ಶ್ರೀ ಮಹಿಷಾಮರ್ದಿನಿ ದೇವಸ್ಥಾನ, ಜಯರಾಜ್ನಗರ, ಬೋರಿವಲಿ ಪಶ್ಚಿಮ ಇದರ ಟ್ರಸ್ಟಿ ಪ್ರದೀಪ್ ಸಿ ಶೆಟ್ಟಿ ಮತ್ತು ಬಹುಭಾಷಾ ಸಾಹಿತಿ ಕವಿ ಶಿಮಂತೂರು ಚಂದ್ರಹಾಸ್ ಸುವರ್ಣ ಅವರನ್ನು ಸನ್ಮಾನಿಸಲಾಯಿತು. ಸನ್ಮಾನಿತರು ತಮ್ಮ ಅಭಿಪ್ರಾಯ ತಿಳಿಸಿದರು.
ಸನ್ಮಾನ ಬುಡ್ಚಿ, ಈ ಸನ್ಮಾನ ಮಲ್ತಂಡ ಅನುಮಾನ ಆಪುಂಡು ಕೊಡೊಂಜಿ. ಐಕ ಸನ್ಮಾನ ಪಿರ ಬೊಕ್ಕಲ ಕರ್ನಾಟಕ ಒಂಜಿ ಎಡ್ಮ 10 ದಿನ ಮುಂಚೆ ಎಂಕ್ ಬೆರಿ ತಾಕ ತಾಕದು ಯಾನು ಊರು ಪೋಪುನೆ. ಇನ್ನು ಎಲ್ಲ ಎಂಗೇಜ್ಮೆಂಟ್ ಎಲ್ಲ ಮೈತಿದ್ದಿನ ಮಗಳಿಗೆ ಅಗುಲು ಪೋಯೆರ್ ಇನ್ನು ಎಲ್ಲ ಮಗಲ್ಲ ಎಲ್ಲ ಮಿಸ್ಸಸ್ಲ. ಬೊಕ್ಕ ಈರ್ ಒಂಜಿ ಬೋರ್ಡ್ ಎಂದು ಎಂಕುಲು ಸುರು ಮಲ್ದಿನ ಎಲ್ಲಾರು ಪುತ್ರಾಡೊಲ್ಲೇರವಲ್ಲ ಅವಳು ಗೋಪಾಲ್ ಶೆಟ್ರು ತುಳು ಸಂಘವನ್ನು ಒಂದು ಮಲ್ದಿನಿ ಗೋಪಾಲ್ ಶೆಟ್ರು ದೇವಸ್ಥಾನ ಸುರು ಪಾತೆರ್ದು ಆರು ಸುರು ಮಲ್ದಿನ ಅಗುಲು ಅಗುಲು. ಅಣ್ಣ ಇತ್ತೆ ಬಾರಿ ಮಿತ್ತು ಬೋಡು ಇತ್ತೆ ಮಗಲು ಲಾಯ್ಕ್ ಮಲ್ತೇರು ಮಾತೆರ್ಲ ದುಂಬುದ ಪೂರ ಟೀಮ್ಲ ಇತ್ತದ ಟೀಮ್ಲ ಮುಗುಲು ಬಾರಿ ಎಡ್ಡೆ ಮೆಹನತ್ ಬರೋದಿಲ್ಲೇರು ಲಾಯ್ಕ್ ಮಲ್ಪುವೆರು. ಅಣ್ಣ ನನ್ನಲ ಹೆಚ್ಚು ಮಲ್ತದ್ದು ನಮ್ಮ ಗೋಪಾಲ್ ಶೆಟ್ಟವರ ಬಂದಿತ್ತೇರು ಒಂಜಿ 2-3 ವರ್ಷ ದುಂಬು ಪಾಪದಗಲಿಗೆ ದಾಲ ಹೆಲ್ಪ್ ಆವಡು ಅಂಗಡಿಗೆ ಆವಡು ಅಂಚೆನೆ ನಮ್ಮ ತಾನ ಇಲ್ಲ ಮಲ್ತಂಡ ಕಲೆಕ್ಷನ್ ಮಲ್ತದೆ ಪಾಪದ ಜೋಕುಲೆಗ್ ಬಡವರಿಗೆ ನಾವು ಒಂಚೂರು ಹೆಲ್ಪ್ ಮಲ್ಪುನಲ್ಕ ತುಳು ಸಂಘದ ನೆಟ್ ಮಲ್ಪೊಡು ಎನ್ನ ಒಂಜಿ ಕರ್ನಾಟಕ ಯಾನು ಪನ್ಪುನು ಮಾತೆರ್ಲ ಉಲ್ಲೇರು ಪ್ರಕಾಶ್ ಶಂಕರಣ್ಣೆ ಪೂರ ಮೊಗಲು ಮಸ್ತ್ ಮೆಹನತ್ ಬರ್ತಾರೆ. ಆಂಡ ಮೆಹನತ್ ಬರ್ತಂದ್ರೆ ನಮ್ಮ ಒಂಜಿ ನೆಟ್ಟಲ ಒಂಜಿ ದಾಲ ಗೆತ್ತದ ಒಂಚೂರು ದಾನ ಧರ್ಮ ಮಾತ ಮಲ್ಪೊಡು.
ಇನ್ನಿತ್ತ ಈ ಎನ್ನ ಎಂಕು ಮಲ್ದಿನಂಚಿನ ಸನ್ಮಾನದ ತುಂಡ ಈ ಅರ್ಥಬಿರ್ತದ ಸನ್ಮಾನವು ಬೊರಿವಲಿ ತುಳು ಸಂಘವು ಎನ್ನ ಸೊಲ್ಮೆದ ಒತ್ತುಗು ಈ ಸನ್ಮಾನ ರಂಗಭೂಮಿಡು ಎತ್ತೆ ಸೇವೆ ಮಲ್ದಿನ ಪ್ರತಿಯೊರಿಯಾಗಲ ಸಾಹಿತ್ಯ ಲೋಕಡು ಸೇವೆ ಮಲ್ದಿನ ಪ್ರತಿಯೊರಿಗಳ ಸನ್ನುಂಡು ಒಂದು ಎಂಕು ಮಲ್ದಿನ ಸನ್ಮಾನಕ್ಕೆ ಒಂದು ಸಾಹಿತ್ಯ ಲೋಕಗು ಮಲ್ದಿನ ಸನ್ಮಾನ ಅಂದು ಪಂಡ್ರೆ ಯಾನು ಸಂತೋಷ ಪಡುದು. ಯಾನು ಎಪ್ಪನ ಪಣಂತ ಎಂಕಿ ಪ್ರದೀಪಣ್ಣೆ ಬನ್ಲೆಕ್ಕನೆ ಸನ್ಮಾನ ಬೋಡ್ಚಿಂದ ಬಣ್ಣಗ ಎತ್ತೇ ಸಾಹಿತ್ಯಲು ಯಾಂದಾಲ ಆಂಬಾವಡು ಬಂತಿಂತ ಬೊಡ್ಚಿನ ಬಂತಿನತ್ತು ಅಂಡ ಎತ್ತೇ ಜನ ಹಿರೇಮದ ಕಾಯಿದಲ್ಕ ಮಸ್ತ್ ಸಾಹಿತ್ಯದ ಒಕ್ಕ ನಾಟಕಂಗು ಸೇವೆ ಮಲ್ದಿನ ಕುಲ್ಲೇರು. ಯಾನು ನನ್ನಲ್ಲ ವಿದ್ಯಾರ್ಥಿ ಎಂಕ್ ನನಾತ್ ಈ ರಂಗೋಡು ಕಲ್ಪರೆ ಉಂಡು ಅಂಚಾದ ಯಾನು ಬೊರ್ಚಿಂದು ಬಂದೆ. ಅಂಡ ಒಂಜಿ ವಿಚಾರನೆ ಎಂಬನ್ಪೆ ಜನಕುಲ್ನ ಉಡಲು ದಿಂಜಿದು ಅಕಲ್ನ ಆಶೀರ್ವಾದ ಅಕಲ್ನ ಆ ಅಕಲ್ನ ಒಂಜಿ ಮೋಕೆ ಜೋಕೆ ನಂಗೆ ಎತ್ತಿನಂಡ ಐದು ಮಿತ್ರದ ಸನ್ಮಾನ ಒಂಜಿ ಶ್ರೇಷ್ಠವಾಯಿನ ಒಂಜಿ ಕವಿನ ಒಂಜಿ ಪಾತೆರನು ಯಾನಿನಿ ನಿಕಲ್ನಿದ್ರೆ ಪಂಡ್ರೆ ತಯಾರುಳ್ಳೆ. ಈ ಸನ್ಮಾನದ ವಿಚಾರಡು ಅರಸರು ಕುಡುವ ಕಾರ್ತಸ್ವರ ಕಂಕಣಂ ಮಿರ್ಕೆ ಸರಸರ ಆಸ್ವಾದಿಸಿ ಕಾವ್ಯ ರಸದಿ ಸೂಸುವ ಭಾಸ್ವರಶ್ರು ಕಂಕಣಮೇ ಕವಿಗೆ ಕಂಕಣ ಮಲ್ತೆ. ಯಥಾರ್ಥ ಅರಸುಲ್ನ ಆಸಾಡಿ ಅನುತ್ತಡ ಬಂಗಾರದ ಕಡಗ ದೀತ್ವೇರದ ಆದನ ಅಂಡ ಅವು ಏತ್ತಿನ ಬರು ಒಂಜಿ ದಿನ ಅಡವದೀದು ಅವು ಓಲಾದಾನಿ ಆದವು. ಆಂಡ ಈ ಕವಿತೆದ ಈ ಸಾಹಿತ್ಯದ ಸತುನು ಗೆತ್ತೊಂದು ಸೇರ್ದಿನ ಪ್ರೇಕ್ಷಕರು ಅಕಲ್ನ ಕುಸಿಟ್ ಅಕಲ್ನ ಕಡೆ ಕಣ್ಣಡು ಜಪ್ಪುನ ಕೊಡಿ ನೀರು ನಿರ್ದಿಮಿತ್ತದ ಕಂಕಣ ಕವಿಗ ಉಂಡ ಒಂದೇ ಮಲ್ಲ ಕಂಕಣ ಒಂದು ಪಂಪಿನ ಈ ಪಾತ್ರದ ನೆನಪಾಗ ಉಂದೇನು ಯಾನು ಒಪ್ಪೆಂದು ಯಾನೆ ಅಪಲ ಸನ್ಮಾನ ಕೊಡ್ತೀನಿ ಬಂತೀನಿ.
ಕಳೆದ 3 ವರ್ಷಗಳಿಂದ ತುಳು ಸಂಘ ಬೋರಿವಲಿಯ ಅಧ್ಯಕ್ಷರಾಗಿ ಸೇವಾ ನಿರತರಾದ ಕರುಣಾಕರ್ ಎಂ ಶೆಟ್ಟಿ ದಂಪತಿಯನ್ನು ಗೌರವಿಸಲಾಯಿತು. ಗೌರವ ಅಧ್ಯಕ್ಷ ಡಾಕ್ಟರ್ ವಿರಾರ್ ಶಂಕರ್ ಶೆಟ್ಟಿ ಮತ್ತು ಅತಿಥಿ ಗಣ್ಯರು ಸಂದರ್ಭೋಚಿತವಾಗಿ ಮಾತನಾಡಿದರು.
ನಮ್ಮ ತುಳುನಾಡ ಸಂಘಲ 13 ವರ್ಷ 2018 ಮಾತ ನಮ್ಮ ತುಳುನಾಡದ ಜಾತಿ ಭೇದ ಮಾತ ಒಂಜಿ ಒಟ್ಟು ಮಲ್ಪಡು, ಅಕಲೆ ನಿಕಟ ನಿಕಟ ಸಂಪರ್ಕ ಮಲ್ಪಡು, ಮಾತೆರ್ಲ ಚಿರ ಪರಿಚಿತರವಡು, ಅಕಲ ಸುಖ ಕಷ್ಟ ನಕಲು ಪನೋಡು ಇನ್ನು ಪನ್ಪಿನ ಉದ್ದೇಶಡು ಆ ಸಂಘ ಸ್ಥಾಪನೆ ಮಲ್ದೇರು. ಅಪ್ಪ ಕಾಪಾಡ್ತುಳ್ಳ ನಾನು ಗೌರವಾಧ್ಯಕ್ಷ ಮಲ್ದೇರು. ಅದರಲ್ಲಿ ಅವೇ ಬಂದಿನಿ ಈರ್ನ ಒಂಜಿ ಬಲ ಬೋಡು ಬಾಣದು ಎನ್ನು ಬಲ ಬಂದಾಗ ಖಾಲಿ ದೂರ ತೋರಲ್ಲ, ಐಕೆ ಎನ್ನು ಬಲ ಬಲ ಅನ್ಪಿ ಹೋಗಲ. ಒಂದೇ ಲೆಕ್ಕ ಮಾತ ನಿಗಲ್ಲ ಮಾತ ಈ ಸಂಘಗು ಅಭಿಮತ ಒಪ್ಪಡು. ನಮ್ಮ ಮಾತೆರ್ಲ ಒಟ್ಟಾದ ನಮ್ಮ ಸಂಘನು ನಮ್ಮ ಸಂಸ್ಕಾರ ಸಂಸ್ಕೃತಿ ಒರ್ಪಡು ದಾಂಡ ನಿಜವಾದ ಸಂಘ ಸಂಸ್ಥೆನೇ ಕಾರಣ. ನಾವು ಪನ್ಪ ಮುಂಬೈ ಈತ ಸಂಘ ಸಂಸ್ಥೆ ಅವನುಂಡು ಕುಡಿಯ ಸಂಘ ಸಂಸ್ಥೆ ದಾಯಗ ಅಪ್ಪಿನ ಬಂದು ಅವು ತಪ್ಪವು. ದಯಪಂಡ ಏತ ಸಂಘ ಸಂಸ್ಥೆ ಹೆಚ್ಚಾಣ ಆತ ನಮ್ಮ ಜೋಕುಲೆಗೆ, ನಮ್ಮ ಕಲಾವಿದರಿಗೆ, ಆ ಪ್ರತಿಭೆಲೆಗೆ ಆ ಒಂಜಿ ಮಂಚ ದಿಕ್ಕುಡು, ಆ ವೇದಿಕೆ ದಿಕ್ಕುಡು. ಇನ್ನು ಕೂಡ ನಮ್ಮ ಪ್ರತಿಯೊಂದು ಇಲ್ಲ ಪ್ರತಿಯೊಂದು ಜೋಕುಡ ಒಂಜಿ ಒಂಜಿ ರೂಪದ ಅಗಡ ಪ್ರತಿಭೆ ಉಂಡೆ. ಆ ಪೊಂಜೋಳುಲ ಉಂಡು ಅರ್ಜೋಳು ಅಂತ ಇನ್ನು ಕೂಡ ಪೂರ ಅದು ದೊಡ್ಡ ಬೇರೆ ಹೋಗ್ಬೇರು. ಅಂಡ ಪೊಂಜೋಲು ಇನ್ನು ಒಂದು ಸಂಘ ಸಂಸ್ಥೆ ನಡಪಡು ಇನ್ನಿನ ನಾವು ಹೆಚ್ಚಿನ ರೂಪಡು ಮಹಿಳೆಯರ ಕಾರ್ಯಗಳನ್ನು ಭಾಗವಹಿಸುವುದು. ಒಮ್ಮೆ ಒಂದು ಸಂಘ ನಡಪಡೋದು ಅದಕ್ಕೆ ಹೆಚ್ಚಿನ ರೂಪಡು ಶ್ರಮ ಪರಿಶ್ರಮ ಐತ ಒಂಜಿ ಎಡ್ಡೆ ರೀತಿ ಅಭಿಮಾನ ಸಂಘ ಉಪ್ಪುನಿ ಮಹಿಳೆಯರಿಗೆ. ಇದನ್ನು ಮಹಿಳೆಯರಿಗೆ ಆ ಮಹಿಳಾ ಶಕ್ತಿ ಪನ್ಪಿನ ಸಂಘ ಇತ್ತಂದ್ರೆ ಆ ಸಂಘ ಯಶಸ್ವಿ ರೂಪ ನಡಪುಣೆ. ಅಂಚೆ ನಾನ ದುಂಬುಲ ನಮ್ಮೆಟ್ಟು ಈ ತುಳು ಸಂಘ ಬರಟು ಮಹಿಳೆಯರು ಹೆಚ್ಚಿನ ರೂಪಡು ಕಾರ್ಯನಿರ್ವಹಣೆ ಮಲ್ಪಲೆ. ಅಂಚೆ ನಮ್ಮೆಟ್ಟು ಐನಾತ್ ಸಾಮಾಜಿಕವಾದ, ಶೈಕ್ಷಣಿಕವಾದ, ವೈದ್ಯಕೀಯವಾದ ಈ ಕೆಲಸ ನಡ್ಕೊಂಡು ಉಪ್ಪಡು. ನಂಗೆ ದಾನ ದಾನ ರೂಪಡು ಕೊರ್ಪಿನ ಮಸ್ತ್ ಜನ ಉಲ್ಲೇರು. ಎಡ್ಡೆಡ್ಡೆ ಕೆಲಸ ನಮ್ಮ ಸಂಘಟಕ್ಕೆ ನಮ್ಮ ತಂದಂಡ ಈಗ ದಾನ ರೂಪಡು ಕೊರ್ಪಿನ ಮಸ್ತ್ ಜನ ಉಲ್ಲೇರು. ಕೆಲವರು ಕಾತೊಂದು ಉಪ್ಪೇರು ಯಾವ ಒಂಜಿ ದಾನ ಕೊರ್ಪಿನ ಕೊಂಚ ಅವಕಾಶ ದಿಕ್ಕು ಮಾಡೋದು. ಅಂಚೆ ಕರುಣಾಕರ್ ಶೆಟ್ರೆ ನಾನು ಐನಾತ್ ನಮ್ಮೆಟ್ಟು ಅಂತೆ ಈ ಮಾತ ಕೆಲವು ಮಾತ ಕಾರ್ಯಗಳು ನಡ್ತೊಂದು ಪಡ ಪಣದು ನಾನು ಹೆಚ್ಚಿಗೆ ಪಾತ್ರ ಈ ಎರಡು ಪಾತ್ರ.
ತುಳು ಸಂಗೋಡು ತುಳು ಈ ಸಂಗೋಡು ಏಪಲ ಪನ್ಪೇರು ಎಡ್ಡೆಡ್ಡೆ ಕೆಲಸ ಮಲ್ತೊಂದುಲ್ಲೇರು ಶಂಕರಣ್ಣನಗುಲು ನನಾತ್ ಎಡ್ಡೆಡ್ಡೆ ಕೆಲಸ ನಲ್ಪಡು. ದಾನ ಒಂದು ದಾನ ಮಲ್ಪುನ ಮಂತ್ರ ಘೋಷಣೆ ಮಲ್ಪುನ ಬಾಯಿ ಹಿಡ್ದು ದಾನ ಮಲ್ಪುನ ಕೈ ಶ್ರೇಷ್ಠಗೆ ಸದಾ ನಮ್ಮ ಒರಿಯಾಗ ಬಂಗದಗಲೇನು ಎದುರು ಕನೊಂದೇ ಪೋಡು.
ಸಾರ್ಥಕ ಒಂಜಿ ಪುದರ್ ತಿಕ್ಕೊಂಡೊಂದು ಐಕಸರಾದ ಮಲ್ಪರಂದು ನಮ್ಮ ನಿಸ್ವಾರ್ಥ ಸೇವೆ ಮಲ್ಪೋಡು. ಸಮಾಜ ಸೇವೆ ಮಲ್ಪನಾಗ ನಮ್ಮ ಅಗಲ ಹಿಡ್ದು ಪಿರ ಹಿಂಗೆ ಬರೋಡು ಎಕ್ಸ್ಪೆಕ್ಟೇಷನ್ ಇಪ್ಪರಂದು ಯಾಪಲ ನಮ್ಮ ಎಕ್ಸ್ಪೆಕ್ಟೇಷನ್ ಉಪ್ಪರಂದು ಎಂಕುಲು ಅವು ಕೊರ್ತಾ ಉಣ್ಣು ಕೊರ್ತಾ ಅಂಚಿನಗುಲು ಏಪಲ ದುಂಬು ಪೋಯಿನಾತು ಪಿರ ಬರ್ಪೇರು. ಸಮಾಜಗೂ ಕೊರಿಯ ಸಮಾಜದ ಋಣ ಪುಣ್ಣಂಕ ಗುರು ಹಿರಿಯರ್ನ ಋಣ ಪುಣು ಅಪ್ಪೆ ಅಮ್ಮನ ಋಣ, ಜಾತಿ ಭೇದ ಉಪ್ಪಂದೆ ನಮ್ಮ ನಿಸ್ವಾರ್ಥ ಸೇವೆ ಮಲ್ಪೊಡು. ತುಳುವೆರ್ನ ಮನಸ್ಸೇ ತುಳುವೆ ತುಳುವ ಪೆಲಕಾಯ್ದಕ್ಕ ಅವು ಏತು ಪಕ್ಕನೆ ಏತು ಪೊರ್ಲುಡ ತಿನ್ನರೆ ಅಪುನ ಅಂಚ ತುಳುವೆರು ಒಂಜಿ ಪೊದ್ದೆ ಊರದ ಪೊದ್ದೆ ಅಂಡಲ ಪನ್ಪೆರು ಒಂದು ಎಂಕೆಲ್ಲ ಪದ್ಯ ಎಂಕೆಲ್ಲ ಊರದ ಪದ್ಯ ಅಂದು ಏತು ಮಲ್ಲ ಮನಸ್ಸು. ಜಾತಿ ಭೇದದ ಜಾತಿ ಹೀನನ ಮನೆಯ ಜ್ಯೋತಿತಾ ಹೀನವೇ ಜಾತಿ ವಿಜಾತಿ ಎನ ಬೇಡ ದೇವನೊಲಿದಾತನೇ ಜಾತ ಸರ್ವಜ್ಞ. ಏಪ ನಮ್ಮ ಮನಸ್ಸುಡುಪುಂಡು ಜಾತಿ ಭೇದದಾಂತೆ ತುಳು ಸಂಗೋಡು ಕೆಲಸ ಏಪ ಆಪುಂಡು ಅವೇ ದೇವರ್ನ ಕೆಲಸ.
ಐಟ್ಲ ನಮ್ಮ ತುಳುದು ಜನಗಳು ಒಡಗೆ ಪಾಡು ವಾರಂಗಲ್ಲ ಉಳ್ಳೇತ್ರೆ ನಾಟಕ ಸಿನಿಮಾ ಉಳ್ಳೇದು, ರಾಜಕೀಯ ಉಳ್ಳೇದು, ದೊಡ್ಡ ಮಲ್ಲ ಮಲ್ಲ ಡಾಕ್ಟರ್ಗಳು ಉಳ್ಳೇದು, ಇಂಜಿನಿಯರ್ಗಳು ಉಳ್ಳೇದು, ಮತ್ತು ಮಾತು ಬೀಳ್ತಾರೆ ಮಲ್ಲ ಮಲ್ಲ ಇಂಡಸ್ಟ್ರಿ ಉಳ್ಳೇದು. ಹೋಟೆಲ್ ಕ್ಯಾಂಟೀನ್ ಪನ್ಪಿನ ಮಡ್ಚಿ ಹೋಟೆಲ್ ನಮ್ಮ ಬಂತ ಸಾಧನೆ ವಾ ಪಂಗಡಲ್ಲೂ ಮಲ್ದೇರು ಆತ ಎಡ್ಡೆ ಒಂದು ಮಲ್ದೇರು. ಅಲ್ಲಿ ಯಾನ್ ನಮ್ಮ ಪನ್ಪಿನ ಈತೆ ಅನ್ ಪನ್ಪಿನಿ ನಂಗೆ ಮೇನ್ ನಮ್ಮ ಸಾಧನೆ ಮಾಡ್ಕೊಂಡು ಆಪುಜನ್ ಬಲ್ಲಿ ಪೂರ ಆಪುಂಡೆ ಪ್ರಯತ್ನ ಅಂತ ಆಪುಂಡು ಒಂಜಿ ಕ್ಯಾತುಂಡತಿ ಸಾಧಿಸಿದರೆ ಸಬಲ ನುಂಗಬಹುದಂದು ಅಂಚನೆ ಪ್ರಯತ್ನ ಮಾಡ್ಬೋದು. ನಮ್ಮ ಪ್ರಯತ್ನ ನಮ್ಮ ಕರ್ತವ್ಯ. ದೇವರು ಮಾತ್ರಗಳ ಆಗಲಿಗೆ ಆ ಒಂದು ಆಶೀರ್ವಾದ ಕೊಡ್ಬೇಕು ತಾರ ಒಂದು ಕಮ್ಮಿ ಅಲ್ಪಿ ಸಾಧನೆ.
ನಮ್ಮ ಸಂಘ ಕಟ್ಟುಂದಾಯಿ ಅದರ ಉದ್ದೇಶದ ಅದರ ಪ್ರಥಮ ಉದ್ದೇಶ ಬಂಡ ನಮ್ಮ ಪೂರ ತುಳುನಾಡ್ದ ಜನಗಳು ಪೂರ ಒಟ್ಟಾವು ಅವು ಪ್ರಥಮ ಉದ್ದೇಶ ಆಯ್ತು. ನನೊಂಜಿ ಮೇನ್ ಉದ್ದೇಶ ಬಂದಾಗ ನಮ್ಮ ತುಳುನಾಡದ ಸಂಸ್ಕಾರವನ್ನು ಒಂದು ಸಂಗೋಲು ಪೂರ ಎದುರು ಕೊಂಡ್ಪೇರು ಬಂದೆನ್ನ ಅಭಿಪ್ರಾಯ. ಅಂಚಾಂಡ ನಮ್ಮ ಪೂರ ಕರ್ಮಭೂಮಿ ಬೂಡ್ದು ನಮ್ಮ ಜನ್ಮಭೂಮಿ ಬೂಡ್ದು ಕರ್ಮಭೂಮಿ ಬೈದ ನಮ್ಮ ಸಂಸ್ಕಾರ ಪತಂ ಬೈದ ಬಟ್ ಜೋಕುಲೆಗ್ ಕೊಡ್ತಿಜ ಜೋಕುಲೆಗ್ ಕೊರ್ರೆ ಆತಿಜಿ. ಅವು ಇಂಚ ಮಂಡ ದುಂಬುದ ಕಾಲೋಡು ಒಂಜಿ 75% ಪಾತೆರ್ದು ಪನ್ನೊಂದು ಇತ್ತೇರೆ, 25% ತೋಜಾದು ಪನ್ನೊಂದು ಇತ್ತೇರೆ. ಎನ್ನ ಕಾಲೋಡು ಅವು 50-50 ಆಂಡ್. ಇತ್ತೆದ ಕಾಲೋಡು ಕಲ್ಲಿ ತೋಜಣ್ಣ ಆಪುಂಡು ಪಾತೆರಕ್ಕೆ ನಿಜ. ಆಯ್ತಾ ಉದಾಹರಣೆ ಪಂಡಾಗ ಒಂಜಿ ಕಾಂತಾರ ಪಿಕ್ಚರ್ ತೂಯಾರ್ ಐಟ್ ಒಂಜಿ ಕೋಲದ ಒಂದು ಬತ್ತಿನ ಕೋಲುಗ್ ಮಾರೆ ಜೋಕುಲೆಗ್ ಪೂರ ಇಂಟ್ರೆಸ್ಟ್.
ಅಂಚಾದ್ ಒಂದು ಸಂಗೋಲ್ ಪುರ ಇಂಚ ಪಂಡಾಗ ನಮ್ಮ ಸಂಸ್ಕಾರವನ್ನು ಎದುರ್ಕೊಂಡ್ಪೇರು. ಐಕಾತ್ರ ನಮ್ಮ ಪುರ ಬರ್ಪ ನಮ್ಮ ಜೋಕ್ಲೆಗ್ಲ ಕನ್ನೋಡು ಒಂದು ಆಟಗು ಆಟೋಡು ಆವಡು, ಯಕ್ಷಗಾನ ಆವಡು, ತಾಳಮದ್ದಲೆ ಆವಡು, ಐತ ಮುಖಾಂತರ ನಮ್ಮ ಸಂಸ್ಕಾರವನ್ನು ಎದುರ್ಕೊಂಡ್ಪೇರು. ಅಗುಲು ತೂಪೇರು, ಜೋಕುಲು ತೂವೇರಡ ಅಗಲಿಗೆ ಇಂಟ್ರೆಸ್ಟ್ ಬರ್ಪುಂಡು. ಇಂಟ್ರೆಸ್ಟ್ ಬರ್ತಿನ ಅಕುಲು ನಮ್ಮ ಸಂಸ್ಕಾರವನ್ನು ಎದುರ್ಕೊಂಡ್ಪೇರು ಬಂದೆನ್ನ ವಿಚಾರ. ಅಂಚ ನಮ್ಮ ಮಾತ ಜೋಕ್ಲೇನ್ ಬತ್ತೊಂಬರೋಡು, ಜೋಕ್ಲೇನ್ ಪತ್ತೊಂಬತ್ತಿನಾನೇ ನಮ್ಮ ಸಂಸ್ಕಾರ ಎದುರು ಪೋಪುಂಡು. ಐಕ್ ಯಾನ್ Tulu Sangha Borivali 13 ವರ್ಷ ಅಂಡು ಅಕಲೆಗೆ ಅಭಿನಂದನೆ ಕೊರ್ದು ಹಿಂಗೆ ರಡ್ಡು ಪಾತ್ರೆ ಕೊರ್ನೆಕ್.
ಉಪಸ್ಥಿತರಿದ್ದ ಗಣ್ಯರನ್ನು ಸತ್ಕರಿಸಲಾಯಿತು. ಅಧ್ಯಕ್ಷೀಯ ಭಾಷಣ ಮಾಡಿದ ಕರುಣಾಕರ್ ಶೆಟ್ಟಿ ಅವರು ಸಂಘಕ್ಕೆ ಮತ್ತು ವಾರ್ಷಿಕೋತ್ಸವಕ್ಕೆ ಸಹಾಯ ಮಾಡುತ್ತಿರುವ ಎಲ್ಲರನ್ನೂ ಸ್ಮರಿಸಿದರು.
ನಂಗೆ ಈ ದಿನ ಪರೋಕ್ಷ ಅಥವಾ ಡೈರೆಕ್ಟ್ ಇಂಡೈರೆಕ್ಟ್ ಮಸ್ತ್ ಜನ ಎಂಕೆಲ್ಲ ಸಪೋರ್ಟ್ ಮಲ್ದೆರ್. ಆಗಲೇ ಮಾತೆರ್ಲ ತುಳು ಸಂಘದ ಪರವಾದ ಎನ್ನ ಧನ್ಯವಾದ. ಅಂಚನೆ ಇನಿತ ನಮ್ಮ ಈ ಕಾರ್ಯಕ್ರಮಗ್ ಕರಿನ 2-3 ವರ್ಷದಿಂಚಿ ಭಾರಿ ಒಂಜಿ ಪೊರ್ಲುಡು ಸಹಾಯ ಮಲ್ತೊಂದುಲ್ಲೆರ್. Shri Gopal Krishna Shetty, managing director, NHI developers LLP, ಚಿಕ್ಕವಾಡಿಡ್ ಅಗಲ್ನ company ಉಂಡು. ಅಂಚನೆ ನಮ್ಮ ಬಾಲಕೃಷ್ಣ ರೈ, LIC colony ಉಲ್ಲೆರ್. ಶ್ರೀ ಪ್ಯಾಕೇಜ್ ಪ್ರೈವೇಟ್ ಲಿಮಿಟೆಡ್ ಮೊಗಲಿಗ್ ಸಂಘದ ಪರವಾದ ಅಂಚನೆ ಎನ್ನ ಪರ್ಸನಲ್ ಧನ್ಯವಾದ ಅಂತಂದುಲ್ಲೆ. ದಯಪಂಡ ಅಗುಲು ಎಂಕಲೆಗೆ ಪೋಯಿ 3 ವರ್ಷದಿಂಚಿ ಭಾರಿ ಒಂಜಿ ಪೊರ್ಲುದ ಸಪೋರ್ಟ್ ಮಲ್ದೆರ್. ಈ ನಮ್ಮ ಕಾರ್ಯಕ್ರಮ ಮಲ್ಪರೆಗ್ ಒಂಜಿ ಆನೆದ ಬಲ ಕೊರ್ತೆರ್ ಅಗುಲು. ಅಗಲಿಗೆ ದೇವರ ಇಂಚನೆ ದುಂಬುಗ್ಲ ಎಡ್ಡೆ ಯೋಗ ಕೊರಡು ಇಂಚಿನ ದಾನ ಧರ್ಮ ಮಲ್ಪರೆಗ್. ಅಂಚನೆ ಇಂಚನೆ ಅಗುಲು ದುಂಬಗಲ ತುಳು ಸಂಘ ಸಪೋರ್ಟ್ ಮಲ್ಪೊಡು ಪಂದ್ ಶ್ರೀ ಮಹಿಷಮರ್ದಿನಿಡ ಪ್ರಾರ್ಥನೆ ಮಲ್ಪೆ.
ಸಂಘದ ಉಪಾಧ್ಯಕ್ಷ ಹರೀಶ್ ಮೈಂದನ್, ಗೌರವ ಪ್ರಧಾನ ಕಾರ್ಯದರ್ಶಿ ರಜಿತ್ ಸುವರ್ಣ, ಗೌರವ ಕೋಶಾಧಿಕಾರಿ ಚಂದ್ರಹಾಸ್ ಬೆಳ್ಚಡ, ಜತೆ ಕಾರ್ಯದರ್ಶಿ ಈಶ್ವರ್ ಐಲ್, ಜತೆ ಕೋಶಾಧಿಕಾರಿ ಸವಿತಾ ಸಿ ಶೆಟ್ಟಿ, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ತಿಲೋತ್ತಮ್ ವೈದ್ಯ, ಉಪ ಕಾರ್ಯಾಧ್ಯಕ್ಷೆ ಶೋಭಾ ಎಸ್ ಶೆಟ್ಟಿ, ಕಾರ್ಯದರ್ಶಿ ಲಕ್ಷ್ಮೀ ದೇವಡಿಗ, ಸಾಂಸ್ಕೃತಿಕ ಸಮಿತಿಯ ಕಾರ್ಯಾಧ್ಯಕ್ಷೆ ಕುಸುಮಾ ಬಿ ಶೆಟ್ಟಿ, ಉಪ ಕಾರ್ಯಾಧ್ಯಕ್ಷೆ ಕಸ್ತೂರಿ ಎನ್ ಶೆಟ್ಟಿ, ಕಾರ್ಯದರ್ಶಿ ಸುನಂದಾ ಶೆಟ್ಟಿ, ಯುವ ವಿಭಾಗದ ಕಾರ್ಯಾಧ್ಯಕ್ಷ ಪ್ರವೀಣ್ ಆರ್ ಶೆಟ್ಟಿ, ಸದಸ್ಯತನ ನೋಂದಣಿ ಸಮಿತಿಯ ಕಾರ್ಯಾಧ್ಯಕ್ಷೆ ಜಯಂತಿ ಶೆಟ್ಟಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನ್ಯಾಯವಾದಿ ರಾಘವ್ ಎಂ ಶೆಟ್ಟಿ ನಿರೂಪಿಸಿದರೆ, ಸಭಾ ಕಾರ್ಯಕ್ರಮವನ್ನು ರಂಗ ಕಲಾವಿದ ಸಚಿನ್ ಪೂಜಾರಿ ಭಿವಂಡಿ ಮತ್ತು ಯುವ ವಿಭಾಗದ ಕಾರ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ನಿರ್ವಹಿಸಿದರು. ಕೊನೆಗೆ ಕರುಣಾಕರ್ ಕಾಪು ಅವರ ನಿರ್ದೇಶನದಲ್ಲಿ ಅಭಿನಯ ಮಂಟಪ ಮುಂಬಯಿಯ ಪ್ರಬುದ್ಧ ಕಲಾವಿದರಿಂದ ಕಲ್ಕುಡ ಕಲ್ಲುರ್ಟಿ ತುಳು ಜಾನಪದ ನಾಟಕ ಪ್ರದರ್ಶನಗೊಂಡಿತು.
ಆಜಿ ಜೋಕುಲು ಐನಾಡು ಒಂಜಿ ಪೊಣ್ಣು. ಅಪ್ಪೆ ಇರಮದೆಗೆ ಆಜಿ ಜೋಕುಲು ಐನಾಡು ಒಂಜಿ ಪೊಣ್ಣು. ಕಷ್ಟದ ನಡುಟು ಪ್ರೀತಿದ ಸೆಲೆಟು ತಾಕಿಯಲು ಮೋಕಿಡಕ್ಲಿನ, ತಾಕಿಯಲು ಜೋಕಿಡಕ್ಲಿನ. ಅಪ್ಪೆ ತಾಕಿ ಮೋಕೆದ ಬಾಲೆ ಸತ್ಯಮ್ಮ ಬೊಕ್ಕ ಬೀರೆ. ಧರ್ಮ ನಂಬಿ ತಗೆ ತಂಗಡಿ ತಿಳಿತೊಂದು ನಲಿತೊಂದು. ಅಪ್ಪೆ ತಾಕಿ ಮೋಕೆದ ಬಾಲೆ ಸತ್ಯಮ್ಮ ಬೊಕ್ಕ ಬೀರೆ.
ಸಂಘದ ಅಧ್ಯಕ್ಷ ಕರುಣಾಕರ್ ಎಂ ಶೆಟ್ಟಿ ಹಾಗೂ ಪದಾಧಿಕಾರಿಗಳು, ಮಾಜಿ ಅಧ್ಯಕ್ಷರು, ಕಾರ್ಯಕಾರಿ ಸಮಿತಿ, ಸಲಹಾ ಸಮಿತಿ, ಉಪ ಸಮಿತಿಗಳ ಪದಾಧಿಕಾರಿಗಳ, ಯುವ ವಿಭಾಗದ ಮತ್ತು ಸರ್ವ ಸದಸ್ಯರ ಸಹಕಾರ ಪರಿಶ್ರಮದಿಂದ 13ನೇ ವಾರ್ಷಿಕೋತ್ಸವ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಸಂಪನ್ನಗೊಂಡಿತು.
ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂಕಲ್ಲ ತುಳುನಾಡು, ಮೋಕೆದ ತುಳುನಾಡು.
ದೇವಿಯ ನೆಲೆಯಿದೆ, ಉಡುಪಿ ಕೃಷ್ಣನ ನಗುವಿದೆ, ವಿವಿಧ ಕಲೆಗಳ ಕಳೆಯಿದೆ, ಶುದ್ಧ ಸಂಸ್ಕೃತಿ ಒಲವಿದೆ, ಶ್ರೀ ಮಂಜುನಾಥನ ಮಡಿಲಲಿ ದೈವ ಭಕ್ತಿಯ ಸೊಬಗಲಿ ಕಡಲ ಮಕ್ಕಳ ಕಥೆ ಇದೆ.
ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai News.